ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ಮೆದುಳಿನ ಗೊಂದಲಗಳಿರ್ತಾವೆ, ಮಾನಸಿಕ ಸಮಸ್ಯೆಗಳಿರ್ತಾವೆ ಅಥವಾ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿರ್ತಾವೆ, ಅಂತ ಸಂದರ್ಭದಲ್ಲಿ ಮಿದುಳಿನ ಕಾರ್ಯ ಸರಿಯಾಗಿ ನಡೀತಾ ಇಲ್ಲ ಅಂತ ಅರ್ಥ. ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ರೆ ಮಿದುಳಿನಲ್ಲಿ ಏನು ಸಮಸ್ಯೆ ಇರ್ತಾವೆ ಅಂತ ಸಂದರ್ಭದಲ್ಲಿ ಅದರ ಪರಿಹಾರಕ್ಕೆ ಸರಳ ಅಂದ್ರೆ ತುಂಬಾ ಸರಳ. ಮಕ್ಕಳು, ದೊಡ್ಡವರು, ಸ್ತ್ರೀ, ಪುರುಷ ಅಥವಾ ರೋಗದಿಂದ ಇರ್ತಕ್ಕಂಥವ್ರು, ರೋಗದಿಂದ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಬೇಕಾದ್ರೂ ಕೂಡ ಪ್ರಯತ್ನ ಮಾಡ್ಬೋದು ಮತ್ತು ಆರೋಗ್ಯಪೂರ್ಣವನ್ನ ಅಂದ್ರೆ ಆರೋಗ್ಯಪೂರ್ಣತೆಯನ್ನ ಪಡಿಬೋದು ತಮ್ಮಲ್ಲಿ ತಾವು. ಸರಳವಾದಂಥ ವಿಧಾನಗಳು. ಎಷ್ಟು ಶ್ರಮ ಹಾಕಿದ್ರೂ ಕೂಡ ಅಂತ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ಅದಕ್ಕೆ ಮಾನಸಿಕ ಖಿನ್ನತೆ ಅಂತ ಕರೀತಾರೆ ಆ ಸಮಸ್ಯೆನ, ಆ ಮಾನಸಿಕ ವ್ಯಥೆಗಳು ಅಂತ ಕರಿತೇವೆ, ಅಥವಾ ಮಾನಸಿಕವಾಗಿ ಅಸ್ವಸ್ಥ ಇರ್ತಕ್ಕಂಥದ್ದು ಅಂತ ಕೂಡ ಕರೀತಾರೆ. ಇದಕ್ಕೆ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಆ ಮಾತ್ರೆ ತಗೊಳ್ಳೋದೇನ್ ಕೇಳ್ತೀರಾ, ಏನೇನು ಧ್ಯಾನ ಮಾಡೋದ್ರ ಜೊತೆಗೆ ಬೇರೆ ಬೇರೆ ಏನೇನೋ ಕಾರ್ಯಗಳನ್ನು ಮಾಡೋದೇನ್ ಕೇಳ್ತೀರಾ. ಆದ್ರೆ ಅದರಲ್ಲಿ ಫಲನೇ ಲಭ್ಯ ಆಗಿರೋದಿಲ್ಲ. ಆ ಸಮಯಕ್ಕೆ ಮಾತ್ರ ಏನೋ ಸ್ವಲ್ಪ ಸಮಾಧಾನ ಅಂತ ಅನ್ಸ್ಬೋದು ಅವ್ರಿಗೆ ಅಷ್ಟೆ, ಆದ್ರೆ ಪೂರ್ಣ ಪರಿಹಾರ ಲಭ್ಯ ಆಗೋದಿಲ್ಲ. ಆದ್ರೆ ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ದೊರೆತಕ್ಕಂಥ ವಿಷಯಗಳು ಎಷ್ಟು ಸರಳ ಮತ್ತು ಎಷ್ಟು ಕ್ಷಿಪ್ರಗತಿಯಲ್ಲಿ ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡ್ತಾವೆ ಅಂದ್ರೆ ಅದನ್ನ ನೀವು ಊಹಿಸ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಸರಳ ಮತ್ತು ಅಷ್ಟರ ಮಟ್ಟಿಗೆ ಪರಿಣಾಮಕಾರಿ. ಆ ರೀತಿಯಾಗಿ ಜೀವನದ ಕಷ್ಟ ಕಾರ್ಪಣ್ಯಗಳು ಎಂಬತಕ್ಕಂಥದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ದೇಹದಲ್ಲಿ ರೋಗ ರುಜಿನಗಳು, ಅದಕ್ಕಿಂತಾನೂ ಮಿಗಿಲಾಗಿರ್ತಕ್ಕಂಥ ಮಾನಸಿಕ ಸಮಸ್ಯೆಗಳು, ಗೊಂದಲಗಳು, ಹಾನಿಕಾರಕ ಸ್ಥಿತಿಗತಿಗಳು, ಅದರಿಂದ ಹೊರ ಬರ್ತಕ್ಕಂಥದ್ದು ಹೇಗೆ ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಏನು ಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ಗೆ ಮತ್ತು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗೆ ಹಾಗೆ ಆಯಿಲ್ಗೂ ಕೂಡ ನೀವು ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರಿಗೆ ಮಾನಸಿಕ ಸಮಸ್ಯೆಗಳಿರ್ತಾವೆ ಅಂತ ಸಂದರ್ಭದಲ್ಲಿ ನೀವು ಮಿದುಳನ್ನು ಓದ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅಯ್ಯೋ, ಏನ್ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ, ಮಿದುಳು ಓದೋದು ಹೇಗೆ ಎಂಬತಕ್ಕಂಥ ಪ್ರಶ್ನೆ ನಿಮಗೆ ಬರುತ್ತೆ. ಅದನ್ನ ನೀವು ಗಮನಿಸಿ. ನೀವು ಯಾವುದೇ ಸ್ಥಿತಿಯಲ್ಲಿರಲಿ, ಆದರೆ ಈ ಜನರ ಮಧ್ಯೆ ಬದುಕ್ತಕ್ಕಂಥ ಮನುಷ್ಯ ಹಲವು ಜನರನ್ನ ವೀಕ್ಷಿಸಿದಂತಹ ಸಂದರ್ಭದಲ್ಲಿ ಹಾನಿಕಾರಕ ಸ್ಥಿತಿಯನ್ನ ನೀವು ಕಾಣ್ತಕ್ಕಂಥದ್ದು ಹೇಗೆ ಅಂದ್ರೆ, ಮಿದುಳಿನ ಸ್ಥಿತಿಗತಿಗಳನ್ನ, ಮಿದುಳು ಸಮಂಜಸವಾಗಿದ್ದರೆ, ಶಾಂತವಾಗಿದ್ದರೆ, ಆರೋಗ್ಯಪೂರ್ಣವಾಗಿದ್ದರೆ ಅದರಲ್ಲಿ ಅವಸರ ಬಾಧೆಗಳಿರೋದಿಲ್ಲ. ಆದ್ರೆ ಯಾರು ಮನಸ್ಸಿನಲ್ಲಿ ವಿಚಾರಧಾರೆಗಳನ್ನೇ ಮೆಲುಕು ಹಾಕುತ್ತಾ, ಆಚರಣೆಗಳನ್ನೇ ಮಾಡುತ್ತಾ ಅದೇ ಗೊಂದಲದಲ್ಲಿ ಇದ್ದು ಈ ಕಡೆ ಪೂರ್ಣ ಕೆಲಸಗಳೂ ಆಗೋದಿಲ್ಲ, ಆ ಕಡೆ ಆ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಲೋಚನೆ ಮಾಡೋದನ್ನ ಮನುಷ್ಯ ಬಿಡೋದಿಲ್ಲ. ಮಕ್ಕಳಾದ್ರೂ ಅಷ್ಟೇ, ವಿದ್ಯಾಭ್ಯಾಸವನ್ನು ಕೂಡ ಪೂರ್ಣಗೊಳಿಸೋದು ಇಲ್ಲ, ಅಥವಾ ವಿದ್ಯಾಭ್ಯಾಸವನ್ನು ಮುಗಿಸ್ತಕ್ಕಂಥ ವಿಚಾರಕ್ಕೆ ಮುಂದಾಗೋದು ಇಲ್ಲ. ಎಲ್ಲವೂ ಕೂಡ ಅರ್ಧ ಅರ್ಧ ಅರ್ಧ. ಈ ಒಂದು ಮಧ್ಯಂತರದ ಸ್ಥಿತಿ ಏನಿದೆ, ಮಾತನಾಡ್ತಕ್ಕಂಥದ್ದು, ಆಲೋಚನೆ ಮಾಡ್ತಕ್ಕಂಥದ್ದು, ವ್ಯಥೆ ಪಡ್ಕೊಳ್ತಕ್ಕಂಥದ್ದು, ಚಿಂತೆ ಮಾಡ್ತಕ್ಕಂಥದ್ದು, ಇದೆಲ್ಲ ಏನಿದೆ, ಇದು ಮಾನಸಿಕ ಖಿನ್ನತೆ ಅಥವಾ ಮಾನಸಿಕ ಸಮಸ್ಯೆ ಅಥವಾ ಮಾನಸಿಕ ಗೊಂದಲ ಅಥವಾ ಮಾನಸಿಕವಾದಂಥ ಯಾವುದೋ ಒಂದು ದೋಷಗಳು ಅಥವಾ ಇನ್ನಿತರ ಏನಾದರೂ ಅಂಶಗಳು ಅಂತ ನಾವು ಕರೀತೇವೆ ಅದಕ್ಕೆ. ಇಲ್ಲಿ ಏನ್ ನಡೀತಾ ಇದೆ ಹಾಗಾದ್ರೆ ಸ್ವಲ್ಪ ಆಲೋಚನೆ ಮಾಡಿ. ಮಿದುಳಿನಲ್ಲಿ ಏನ್ ನಡೀತಾ ಇದೆ? ವಿಷಯಗಳು ನಡೀತಾ ಇದೆ ಅಲ್ವಾ? ಮಾನಸಿಕ ಸಮಸ್ಯೆಗೆ ಯಾರೂ 24 ಗಂಟೆ ಹೊಡಿತಕ್ಕಂಥದ್ದಿಲ್ಲ, 24 ಗಂಟೆ ಬೈತಕ್ಕಂಥದ್ದಿಲ್ಲ, 24 ಗಂಟೆ ಆಹಾರ ತಿಂತಕ್ಕಂಥದ್ದು ಮೊದಲೇ ಇಲ್ಲ, 24 ಗಂಟೆ ನಿದ್ದೆ ಮಾಡ್ತಕ್ಕಂಥದ್ದಿಲ್ಲ, ಕೆಲಸ ಮಾಡ್ತಕ್ಕಂಥದ್ದು ಇಲ್ಲ. ಇದು ಎಲ್ಲವೂ ಇಲ್ಲ ಇಲ್ಲ ಇಲ್ಲ. ಹಾಗಿದ್ಮೇಲೆ ಯಾವ್ದು ಹೌದು ಮಿದುಳಿನಲ್ಲಿ ಬಾಧೆ ಕೊಡ್ತಾ ಇರೋದು? ವಿಷಯಗಳು. ಸರಳವಾಗಿ ಅರ್ಥ ಮಾಡ್ಕೊಳ್ಳಿ, ಯಾವ್ದು ಬಾಧೆ ಕೊಡ್ತಾ ಇರೋದು? ವಿಷಯ ಸಂಗತಿಗಳು. ಯಾವ ವಿಷಯಗಳು? ಅನುಪಯುಕ್ತವಾಗಿರ್ತಕ್ಕಂಥ ವಿಷಯಗಳು. ನೋಡಿ, ಉಪಯುಕ್ತವಾಗಿರ್ತಕ್ಕಂಥ ವಿಷಯಗಳು ಅದರ ಅಂದಾಜಿಗೆ ಕಾರ್ಯವನ್ನ ಮಾಡ್ತಾ ಮಾಡ್ತಾ ಮುಂದೊಂದು ದಿನಗಳಲ್ಲಿ ಒಂದು ಸಕಾರಾತ್ಮಕ ಪರಿಣಾಮವನ್ನು ನಿರ್ಮಾಣ ಮಾಡ್ತಾವೆ. ಉದಾಹರಣೆಗೆ ತಗೊಳ್ಳಿ, ಒಂದು ಶಿಕ್ಷಣ, ಒಂದು ವೃತ್ತಿ, ಒಂದು ಮನೆ ಕಟ್ಟೋದು, ಅಥವಾ ಯಾವುದೋ ಒಂದು ಮದುವೆ ಮಾಡೋದು, ಅಥವಾ ಯಾವುದೇ ಇನ್ನಿತರ ಕಾರ್ಯಗಳನ್ನ, ಜವಾಬ್ದಾರಿಗಳನ್ನ ನೆರವೇರಿಸೋದು ಅಂತ ಇಟ್ಕೊಳ್ಳಿ. ಆಗ ಆಲೋಚನೆ ಬಂದದ್ದು ಕಾರ್ಯಗಳಾದ್ರೆ ಅದು ಸಕಾರಾತ್ಮಕ. ಈಗ ಆಲೋಚನೆಗಳೇನೋ ಬರ್ತಾ ಇದೆ, ಅದರಲ್ಲಿ ತಲೆ ಕೂಡ ಇಲ್ಲ, ಬುಡ ಇಲ್ಲ, ಯಾವುದೇ ರೀತಿಯಾದಂಥ ಅರ್ಥ ಇಲ್ಲ. ಆ ರೀತಿಯಾದಂಥ ವಿಚಾರಗಳೇನ್ ಬರ್ತಾ ಇರ್ತವೆ ಅದು ಮನುಷ್ಯನ ಮಾನಸಿಕ ಸಮಸ್ಯೆಗೆ, ಮಾನಸಿಕ ಖಿನ್ನತೆಗೆ ಅಥವಾ ಮಿದುಳಿನ ಹಾನಿಕಾರಕ ಸ್ಥಿತಿಗೆ ಕಾರಣ ಆಗಿರ್ತಕ್ಕಂಥದ್ದು. ಮಿದುಳಿನಲ್ಲಿ ದೋಷವನ್ನು ಉಂಟು ಮಾಡ್ತಕ್ಕಂಥದ್ದು ನಿರಂತರ ಆ ತರಂಗಗಳನ್ನ ಬಳಸಿ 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 ಗೊಂದಲವಾಗಿ ಇಡ್ತಕ್ಕಂಥದ್ದು, ಅದಕ್ಕೆ ಮಾನಸಿಕ ಸಮಸ್ಯೆ.
ಏನು ಮಿದುಳಿನ ತರಂಗಗಳೇನಿರ್ತವೆ, ವಿಷಯಗಳು ಬರ್ತಕ್ಕಂಥದ್ದನ್ನ ಶೇಕ್ ಮಾಡ್ತಾನೆ ಇರೋದು ಯಾವಾಗ್ಲೂ. ಯಾವಾಗ ಮನುಷ್ಯ ಆಲೋಚನೆಯನ್ನ ಮಾಡ್ತಾನೆ ಇರ್ತಾರೆ, ಅದು ಆಟೋಮೆಟಿಕ್ ಆಗಿ ಶೇಕ್ ಆಗ್ತಾನೆ ಇರುತ್ತೆ ತರಂಗಗಳು. ಆಗ ಮನುಷ್ಯನಿಗೆ ನಿಶ್ಚಿಂತೆ ಇರೋದಿಲ್ಲ, ಮನುಷ್ಯನಿಗೆ ಸಮಾಧಾನ ಇರೋದಿಲ್ಲ, ಮನುಷ್ಯನಿಗೆ ವಿಷಯಗಳು ಯಥಾಪ್ರಕಾರವಾಗಿ ಪ್ರಾಪ್ತಿಯಾಗೋದಿಲ್ಲ, ಗೊಂದಲದ ಸ್ಥಿತಿ. ಯಾಕೆಂದ್ರೆ ಈಗ ಶೇಕ್ ಆಗ್ತಾ ಇರುತ್ತೆ, ವೈಬ್ರೇಷನ್ ಆಗ್ತಾ ಇರುತ್ತೆ ಮಿದುಳಿನ ತರಂಗಗಳು. ಹಾಗೆ ನೇರ ನೇರ ವಿಷಯಗಳು ಬಂದು ಹಾ ಇದೇ ಕರೆಕ್ಟ್ ವಿಷಯ, ಇಂಥ ಕಾರ್ಯಕ್ಕೆ ಹೀಗೆ ಮಾಡ್ಬೇಕು, ಅದೆಲ್ಲಿ ಗೊತ್ತಾಗುತ್ತೆ? ಗೊಂದಲದಲ್ಲಿ ಹೀಗೆ ನೀರಿನ ಅಲೆ ತೇಲಾಡುವಂತೆ ತೇಲ್ತಾ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಸರಳ ವಿಧಾನ. ಆ ದಿನ ಆಲೋಚನೆ ಮಾಡ್ತಾ ಬೇಕಾದ್ರೆ ನೀವು ಬರ್ದಿಟ್ಕೊಳ್ಳಿ ಒಂದು ವಾರದ ಟೈಮ್. ಅವಸರದಲ್ಲಿ ಆಲೋಚನೆ ಮಾಡ್ತಾ ಒಂದು ಕಾರ್ಯ ನೀವು ಮಾಡಿರೋದಿಲ್ಲ. ಬೇಕಾದ್ರೆ ಅವಸರದಲ್ಲಿ ಆಲೋಚನೆ ಮಾಡ್ತಾ ಒಂದು ವಾರ ಕೂಡ ಸಾಗಿರುತ್ತೆ, ಏನಾದ್ರೂ ಒಂದೆರಡು ಕೆಲಸ ಮಾಡಿರ್ಬೋದು ಅಷ್ಟೇ. ಅದಕ್ಕೋಸ್ಕರ ಆ ದಿನದ ಕಾರ್ಯ ಮತ್ತು ಈಗ ನಾನು ಹೇಳುವ ವಿಧಾನ, ವಿಶೇಷವಾಗಿ ದೇಹವನ್ನ ಈ ವಾಯುತತ್ವಕ್ಕೆ ಗೊಂದಲವನ್ನು ಉಂಟು ಮಾಡ್ತಕ್ಕಂಥದ್ದು ಅಗ್ನಿತತ್ವ, ಅಂದ್ರೆ ಬಿಸಿಯಾಗಿರ್ತಕ್ಕಂಥದ್ದು ಅತಿಯಾಗಿ. ಇದನ್ನ ಶಾಂತ ಸ್ಥಿತಿಗಿಡಬೇಕು ಅಂದ್ರೆ ನೀವು ಕನಿಷ್ಠ ಒಂದು 10 ನಿಮಿಷನಾದ್ರೂ ಕೂಡ ಮೌನ ವ್ರತ, ಮೌನ ಸುಮ್ಮನೆ ಕೂತ್ಕೋಬಿಡ್ಬೇಕು. ಹೀಗೆ ಏನಾಗ್ತದೆ, ಏಕೆಂದ್ರೆ ಮಿದುಳಿನ ತರಂಗಗಳು ಸರಿಯಾಗ್ಬೇಕು, ಶಾಂತ ಆಗ್ಬೇಕು. ಆಗ್ಲೇನು ಆಲೋಚನೆಗಳು ಬರ್ತಾ ಇರ್ತವೆ, ಬರೋದಿಲ್ಲ ಅಂತೇನಿಲ್ಲ. ಅದಕ್ಕೂ ಒಂದು ಐಡಿಯಾ ಇದೆ, ಹೇಳ್ಕೊಟ್ಟು ತುಂಬಾ ಸರಳ. ಮಾನಸಿಕವಾಗಿ ಸ್ವಸ್ಥವಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಶಾಂತವಾಗಿ ಕೂರ್ಬೇಕು, ಮಿದುಳಿನ ತರಂಗಗಳು ಶಾಂತವಾಗ್ಲಿಕ್ಕೆ ಬಿಡ್ಬೇಕು. ಯಾವಾಗ ನಾವು ಶೇಕ್ ಮಾಡ್ತಾನೆ ಇರ್ತೀವಿ ಆಗ ಮೆಸೇಜಸ್ಸು ಸರಿಯಾದ ರೀತಿ ಬರೋದಿಲ್ಲ, ನೆಟ್ವರ್ಕ್ ಸರಿ ಇಲ್ಲ ಅಂದ್ರೆ. ಈಗ ಶೇಕ್ ಮಾಡೋರು ಯಾರು? ಮಳೆಗಾಲ. ಮಳೆಗಾಲದಲ್ಲಿ ಏನಾಗುತ್ತೆ, ಗಾಳಿ ಬೀಸ್ತಾ ಇರುತ್ತೆ, ಮಳೆ ಬರ್ತಾ ಇರುತ್ತೆ, ಅದರಿಂದಾಗಿ ವೇವ್ಸ್ಗಳಿಗೆ ಅಡಚಣೆ ಆಗುತ್ತೆ, ಅದರಿಂದಾಗಿ ನೆಟ್ವರ್ಕ್ ಕ್ಯಾಚ್ ಆಗೋದಿಲ್ಲ. ಆಗೇನಾಯ್ತು, ಶೇಕ್ ಆಗ್ತಾ ಇತ್ತು. ಇದು ಮಾನಸಿಕ ಗೊಂದಲ ನೆಟ್ವರ್ಕಿಗೆ. ಈಗ ಮಳೆ ಇಲ್ಲ, ಗಾಳಿನೂ ಬೀಸ್ತಾ ಇಲ್ಲ, ವಾತಾವರಣ ಚೆನ್ನಾಗಿದೆ, ನೆಟ್ವರ್ಕ್ ಕಂಪ್ಲೀಟ್ಲಿ ಫೈನ್. ಯಾವಾಗ ಅದು ಫೈನ್ ಇತ್ತು ಆಗ ತಕ್ಷಣದಲ್ಲಿ ಫೋನ್ ಕಾಲ್ ಕ್ಯಾಚ್ ಆಗ್ತಾವ, ಮೆಸೇಜ್ ಹಾಕಿದ್ರೇನೆ ಡೌನ್ಲೋಡ್ ಆಗ್ತಾವ ಅಥವಾ ಹೊರಗಡೆ ಹೋಗ್ತಾವೆ, ಎಲ್ಲ ಕಾರ್ಯ ಚೆನ್ನಾಗಿ ಆಗ್ಬಿಡುತ್ತೆ. ಇದಕ್ಕೆ ಕಾರಣ ಏನಾಯ್ತು? ಶಾಂತ ಸ್ಥಿತಿ. ನೋಡಿ, ಪ್ರಕೃತಿಯಲ್ಲೂ ಕೂಡ ಶಾಂತ ಕಾರ್ಯವನ್ನು ಮಾಡುತ್ತೆ ಅಂದ್ರೆ ಮನುಷ್ಯನಲ್ಲೂ ಆ ಪ್ರಕೃತಿಯ ಶಕ್ತಿ ಇರ್ತಕ್ಕಂಥದ್ದು, ಅದರಿಂದಾಗಿ ದೇಹದಲ್ಲೂ ಕೂಡ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಶಾಂತ ಸ್ಥಿತಿಯೇ. ಅದರಿಂದಾಗಿ ಯಾರಿಗೆ ಮಾನಸಿಕ ಸಮಸ್ಯೆ, ನನ್ಗೆ ಆ ಸಮಸ್ಯೆ ಹಾಗೆ ಹೀಗೆ ಅಂತಂದ್ರೆ ಎಲ್ಲೋ ಔಷಧಿ ಉಪಚಾರಗಳನ್ನ ನೀವು ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ವಿಷಯ ಈ ವಸ್ತುಗಳ ಮಧ್ಯೆನೇ ಜೀವನನ ಕಳೀಲಿಕ್ಕೆ ಹೋಗ್ಬಿಡಿ, ಔಷಧಿಯಿಂದ ಅಲ್ಲ.
ಔಷಧಿ ಒಂದು ನಿಮಿತ್ತವಾಗಿ ಕಾರ್ಯವನ್ನು ಮಾಡುತ್ತೆ. ಆದ್ರೆ ಮುಖ್ಯವಾಗಿ ನೀವೇ ಬಂಡವಾಳ, ನೀವೇ ಶಕ್ತಿ. ಅದರಿಂದಾಗಿ ನೀವೇನ್ ಮಾಡ್ಬೇಕು? ಮುಖ್ಯವಾಗಿ ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳಿಕ್ಕೆ ನಿಮ್ಮನ್ನೇ ಔಷಧಿ ಮಾಡ್ಕೋಬೇಕು. ಅದ್ಯಾವುದು? ಶಾಂತವಾಗಿರೋದು, ತರಂಗಗಳು ಶಾಂತ ಆಗ್ಲಿಕ್ಕೆ ಬಿಡ್ಬೇಕು. ಈಗ ಆ ಅಂದಾಜನ್ನ ನೀವು ಲೆಕ್ಕ ಹಾಕೊಳ್ಳಿ, ಒಂದು ಉದಾಹರಣೆಯನ್ನು ಲೆಕ್ಕ ಹಾಕೊಳ್ಳಿ. ಈ ಕೊಟ್ಟಂತ ಉದಾಹರಣೆ, ಮಳೆ ಬಂದ್ರೆ ಗಾಳಿ ಬೀಸಿದ್ರೆ ನಮಗ್ ನೆಟ್ವರ್ಕ್ ಸರಿಯಾಗಿ ಸಿಗೋದಿಲ್ಲ ಫೋನಿಗೆ, ಅಲ್ವಾ? ಕೇಬಲ್ ನೆಟ್ವರ್ಕ್ಗಳು ಸರಿಯಾಗಿ ಸಿಗೋದಿಲ್ಲ. ಹಾಗಿದ್ದ ಮೇಲೆ ಶಾಂತ ವಾತಾವರಣ ಮತ್ತು ಉತ್ತಮವಾದಂಥ ವಾತಾವರಣ ನಮ್ಗೆ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತೆ. ಹಾಗೆ ಮಿದುಳಿನ ವಿಷಯಗಳ ನೆಟ್ವರ್ಕ್ ಸರಿಯಾಗಿ ಸಿಗ್ಬೇಕಂದ್ರೆ ಮನುಷ್ಯ ಶಾಂತವಾಗಿರ್ಬೇಕು. ಗೊಂದಲದಲ್ಲಿದ್ರೆ ಕಾರ್ಯ ಆಗೋದಿಲ್ಲ. ಒಂದು ವಾರ ಆ ಗೊಂದಲದಲ್ಲೇ ಆ ಸಮಯವನ್ನ ವ್ಯರ್ಥ ಮಾಡಿ ಒಂದೆರಡು ಕೆಲಸ ಮಾಡೋದಕ್ಕಿಂತ ನೀವು ದಿನದಲ್ಲಿ ಒಂದು 10 ನಿಮಿಷ 20 ನಿಮಿಷ, ಮತ್ತೆ ಸಂಜೆ ಸಮಯದಲ್ಲಿ ಮತ್ತೆ ಒಂದು 10 ನಿಮಿಷ 20 ನಿಮಿಷ ಈ ರೀತಿಯಾಗಿ ಮೌನವಾಗಿ ಕೂತ್ಕೊಳ್ಳಿ. ಮಂತ್ರ ಹೇಳ್ಬೇಡಿ, ಧ್ಯಾನ ಮಾಡ್ಬೇಡಿ, ಏನು ಮಾಡ್ಬೇಡಿ, ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಕೂತ್ಕೋಬಿಡಿ. ಶರೀರ ಹೀಲ್ ಆಗುತ್ತೆ. ಶರೀರ ಏನಾಗುತ್ತೆ? ಹೀಲ್ ಆಗುತ್ತೆ, ಮಿದುಳು ಶಾಂತ ಆಗುತ್ತೆ, ತರಂಗಗಳು ತೇಲಾಡೋದು ಎಲ್ಲ ಶಾಂತ ಆಗುತ್ತೆ, ವಿಷಯಗಳು ಕಾರ್ಯ ಮಾಡೋದಿಲ್ಲ. ಆಗ ವಿಷ ಆಗ್ತಾನೆ ಇರ್ತಾವೆ, ಬರೋದು ಬರ್ತಾರೆ, ಹೋಗೋದು ಹೋಗ್ತಾರೆ. ನಿಮ್ಮ ಪಾಡಿಗೆ ಸುಮ್ಮನೆ ಆಗ್ಬೇಡಿ. ಇದು ತುಂಬಾ ಸರಳ, ಯಾರು ಬೇಕಾದ್ರೂ ಮಾಡ್ಬೋದು ನೋಡಿ. ಆಗ ಮಿದುಳಿನ ತರಂಗಗಳು ಶಾಂತ ಆಗ್ತವೆ. ಈ ರೀತಿಯಾಗಿ ಕೂತ್ಕೊಂಡು ನೋಡಿ. ಇದೊಂದು ವಿಧಾನ ಆಯ್ತು. ನಂತರದಲ್ಲಿ ನೀವು ಕೂತಿದ್ರು ಕೂಡ ನಿಮ್ಗೆ ವಿಷಯಗಳು ಬರ್ತಾನೆ ಇರ್ತವೆ ಅಲ್ವಾ? ಆ ವಿಷಯ ತಡೆಯೋದು ಹೇಗೆ? ಅದು ಹಾನಿಕಾರಕ ಆದ್ರೆ ದೇಹದಲ್ಲಿ ಬಾಧೆಗಳಾಗ್ತಾವೆ, ನೋವುಗಳಾಗ್ತವೆ. ಅಂದ್ರೆ ವಿಷಯಗಳು ಮನುಷ್ಯನ ದೇಹವನ್ನ ಊದಿಸ್ತಕ್ಕಂಥದ್ದು ಮತ್ತು ಮನುಷ್ಯನ ದೇಹವನ್ನ ಬಿಸಿ ಮಾಡ್ತಕ್ಕಂಥದ್ದು, ವಿಷಯಗಳು ಮನುಷ್ಯನ ದೇಹವನ್ನ ಶೀತಲಗೊಳಿಸ್ತಕ್ಕಂಥದ್ದು, ಮನುಷ್ಯನ ದೇಹವನ್ನ ಕೃಶಗೊಳಿಸ್ತಕ್ಕಂಥದ್ದು. ಈ ರೀತಿ ಬೇಕಾದಷ್ಟು ಸಮಸ್ಯೆಗಳಾಗ್ತವೆ, ವಿಷಯಗಳಿಂದಾನೇ ಆಗ್ತವೆ. ವಿಷಯಗಳು ವಿಷದ ರೀತಿಯ ಕಾರ್ಯವನ್ನು ಮಾಡ್ತವೆ. ಹಾಗಾಗಿ ಆ ವಿಷಯಗಳನ್ನ ನೀವು ಸ್ವೀಕರಿಸಿದ್ರೆ ಆಗೇನಾಗುತ್ತೆ? ನಿಮಗೆ ಅಡ್ಜಸ್ಟ್ ಆದ್ರೆ ಪರವಾಗಿಲ್ಲ, ಹಾನಿಕಾರಕ ವಿಷಯಗಳಾದ್ರೆ ಅದು ನಿಮ್ಗೆ ಬಾಧೆ ಕೊಡುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು? ಡೈವರ್ಟ್ ಮಾಡ್ಬೇಕು. ಯಾವ್ದು ಡೈವರ್ಟ್ ಮಾಡ್ಬೇಕು? ಯಾವ್ದು ಮಾನಸಿಕ ಸಮಸ್ಯೆಗಳು, ಖಿನ್ನತೆ, ಬಾಧೆ ಅಂತ ನೀವು ಕರಿತೀರೋ ಆ ಸಂದರ್ಭದಲ್ಲಿ ಯಾವ್ಯಾವ ವಿಷಯಗಳು ಬರ್ತಾ ಇರುತ್ತೆ ಅದಕ್ಕೆಲ್ಲ ವಿರಾಮ ಇಡಬೇಕು. ಅದ್ ಹೇಗೆ? ನಾವ್ ಏನೋ ಬೇರೆ ಆಲೋಚನೆ ಮಾಡ್ತೀವಿ, ಅದು ಆಗೋದೇ ಇಲ್ಲ, ಮತ್ತಂತಹ ಪುನಃ ಅದೇ ವಿಷಯಗಳು ಬಂದ್ಬಿಡ್ತವೆ. ನಮ್ಗೆ ಆಲೋಚನೆಗಳನ್ನ ಕೇಳಿ ಅಥವಾ ನೋಡಿ ಅಥವಾ ಸಾಕಾಗೋಗ್ಬಿಡುತ್ತೆ ಅಥವಾ ತಲೆಗೆಟ್ಟೋಗ್ಬಿಟ್ಟಿದೆ ಹಾಗೀಗೆ ಅಂತ ಮಾತಾಡ್ತಾರೆ. ನೀವೊಂದು ಗಮನ ಹರಿಸಿ. ಏಕಸ್ಥಾನದಲ್ಲಿ ಯಾರು ಜಾಗೃತ ಇರೋದಿಲ್ಲ, ಒಂದು ಸಮಯದಲ್ಲಿ ಜಾಗೃತ ಇರ್ತಕ್ಕಂಥವ್ರು ಏಕಕಾಲದಲ್ಲಿ ಹಲವು ಕಾರ್ಯಗಳನ್ನ ಮಾಡ್ತಾರೆ. ಕೇಳಿಸ್ಕೊಳ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಬರೀತಕ್ಕಂಥದ್ದು, ಆಹಾರ ಸೇವನೆಯನ್ನು ಮಾಡ್ತಕ್ಕಂಥದ್ದು, ವಿಶ್ರಾಂತಿಯನ್ನು ಕೂಡ ಜೊತೆ ಜೊತೆಗೆ ಪಡಿತಕ್ಕಂಥದ್ದು, ಹಲವು ಕಾರ್ಯಗಳನ್ನ ಜಾಗೃತಿ ಇರೋರು ಮಾಡ್ತಾರೆ. ಯಾರು ಅಜಾಗೃತ ಸ್ಥಿತಿಯಲ್ಲಿದ್ದು ಮಾನಸಿಕ ಗೊಂದಲ ಉಂಟಾಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಅವರಲ್ಲಿ ಒಂದೇ ವಿಷಯಗಳು, ಹಾನಿಕಾರಕ ವಿಷಯಗಳು ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅದರಿಂದಾಗಿ ಆ ಹಾನಿಕಾರಕ ವಿಷಯಗಳಿಗೆ ಪುಲಿ ಸ್ಟಾಪ್ ಆಗ್ಬೇಕು, ನಿಲ್ಲಿಸ್ಬೇಕು. ಅದಕ್ಕೇನ್ ಮಾಡ್ಬೇಕು? ಒಂದೇ ಸಂಗತಿ ಮಿದುಳಿನಲ್ಲಿ ಪ್ರವಾಹಿತವಾಗುತ್ತಿರುವಾಗ ಆ ವಿಷಯಗಳನ್ನ ಬದಲು ಮಾಡಬೇಕು. ಅದಕ್ಕೆ ತದ್ವಿರುದ್ಧವಾದಂತಹ ಯಾವುದಾದ್ರೂ ಹಿತವಾಗಿರ್ತಕ್ಕಂಥ ಸಂಗೀತ, ಭಗವಂತನ ನಾಮಾವಳಿಗಳು ಅಥವಾ ಭಗವಂತನ ಕೀರ್ತನೆ, ಕಥೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ಅಂದೇ ಮ್ಯೂಸಿಕ್ ಕೂಡ ಕೇಳ್ಬೋದು. ಆದ್ರೆ ಆ ಮ್ಯೂಸಿಕಲ್ಲಿ ಅದರಲ್ಲಿ ವೈಬ್ರೇಷನ್ ಚೇಂಜ್ ಇದ್ಬಿಡುತ್ತೆ, ಅದರಲ್ಲಿ ಮಿದುಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಸಿಗೋದಿಲ್ಲ. ದೈವಿಕ ಸಂಕಲ್ಪಗಳಲ್ಲಿ, ವಿಷಯಗಳಲ್ಲಿ, ಶಬ್ದಗಳಲ್ಲಿ, ಈಗ ನಾನು ಉದಾಹರಣೆಗೆ ಈಗೊಂದು ಚಪ್ಪಾಳೆ ಬಾರಿಸಿದ್ರೆ ಇದೊಂದು ಶಬ್ದ ಬರುತ್ತೆ, ನಾನೊಂದು ಹಿಂಗೆ ಚಿಟಿಕೆ ಬಾರಿಸಿದ್ರೆ ಅದೊಂದು ಶಬ್ದ ಬರುತ್ತೆ, ಈಗ ಅಥವಾ ಈಗ ಕೈಯನ್ನ ಹಿಂಗೆ ಮುಷ್ಟಿ ಮಾಡ್ಕೊಂಡು ಹೀಗೆ ಉದ್ದಿದ್ರೆ ಇದೊಂದು ಶಬ್ದ ಬರುತ್ತೆ. ಅಂದ್ರೆ ಅದರದ್ದೇ ಆದಂಥ ಸ್ವರಕ್ಕೆ ಮಹತ್ವ ಇದೆ. ಹಾಗಾಗಿ ನಾವೆಲ್ಲ ಶಬ್ದ ತರಂಗಗಳು. ಅದಕ್ಕೋಸ್ಕರ ನೀವು ಯಾವಾಗ ಭಗವಂತನಿಗೆ ಸಂಬಂಧಪಟ್ಟಂತ ಮಂತ್ರಗಳನ್ನ ಕೇಳ್ತೀರಾ ಅಥವಾ ಮ್ಯೂಸಿಕ್ ಕೇಳ್ತೀರಾ, ಹಾಡು ಕೇಳ್ತೀರಾ, ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮಿದುಳಿನಲ್ಲಿ ಅಜಾಗೃತ ಸ್ಥಿತಿ ಇರೋ ಕಾರಣ ಒಂದೇ ವಿಷಯಗಳು ಚಲನೆ ಆಗೋದು ಜಾಸ್ತಿಯಾಗಿ. ಹಾಗಾಗಿ ಆ ವಿಷಯಗಳ ಪರಿವರ್ತನೆ ಮಾಡ್ಬೇಕು. ಯಾವಾಗ ನೀವು ಸಕಾರಾತ್ಮಕ ವಿಷಯಗಳನ್ನ, ಸುಲಭ ಇದು, ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷ ಯಾರು ಬೇಕಾದ್ರೂ ಮಾಡ್ಬೋದು. ಇದನ್ನ ನೀವು ನಿರಂತರವಾಗಿ ಒಂದು ವಾರ, 15 ದಿವಸ, ಒಂದು ತಿಂಗಳು ಈ ರೀತಿಯಾಗಿ ಬನ್ನಿ, ನಿಮ್ಗೆ ಯಾವ ಮಾತ್ರೆ ಬೇಡ, ಯಾವ ಯೋಗ ಬೇಡ, ಯಾವ ಧ್ಯಾನ ಬೇಡ, ಯಾವ ಎಕ್ಸಸೈಸ್ ಬೇಡ, ಯಾವುದೇ ಪಥ್ಯ ಬೇಡ, ಏನು ಬೇಡ, ಎಲ್ಲ ಮಾನಸಿಕವಾಗಿ ಇದ್ದಿದ್ದೆಲ್ಲ ಮುಕ್ತಾಯ ಹೋಗ್ಬಿಡುತ್ತೆ. ಯಾಕೆಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ಯಾವ್ದು ಮಿದುಳಿನಲ್ಲಿ ಕೊರೆಯುತ್ತಿತ್ತು ವಿಷಯಗಳು, ಅದನ್ನ ಧೂಳಿಪುಟಗೊಳಿಸ್ಬಿಟ್ರಿ. ಹೇಗೆ? ಭಗವಂತನ ನಾಮಾವಳಿ, ಮಂತ್ರಗಳು, ಧಾರ್ಮಿಕ ಆಚರಣೆಗಳ ಸಂಬಂಧ, ಅದು ನಿಮ್ಗೆ ಹಿತ ಕೊಡ್ಬೇಕು. ಅಯ್ಯೋ ಇದೊಂಥರ ಹೇಳಿದ್ರು ಬಾಧೆ ಆಗ್ತಾ ಇದ್ದೆ, ಅವಳು ಕೇಳ್ತಾಳೆ, ಅವನು ಕೇಳ್ತಾನೆ ಅಂತ ನಿಮ್ಗೆ ಅನಿಸ್ಬಾರ್ದು. ಆ ಸಂಗೀತ ಇದ್ರೂ ಕೂಡ ಹಿತವಾಗಿರ್ತಕ್ಕಂಥ ಸಂಗೀತನೇ ಹಾಕೊಳ್ಳಿ, ದುಃಖಕರವಾಗಿರ್ತಕ್ಕಂಥದ್ದು ಯಾಕೆ? ಅಲ್ಲಿ ಏನಾಗ್ಬೇಕು, ಆ ವಿಷಯಗಳು ನಿಮ್ಮ ಮಿದುಳಿನ ತರಂಗವನ್ನ ಹಾನಿಗೇನು ಒಳಪಡಿಸಿರ್ತಾವೆ ಬೇರೆ ವಿಷಯಗಳು, ಆ ಹಾನಿಕಾರಕ ವಿಷಯಗಳೆಲ್ಲವನ್ನು ಕೂಡ ಇದು ಪಾಸ್ ಮಾಡಿ ಕಳಿಸ್ಬೇಕು, ಅಂದ್ರೆ ಮುಂದಕ್ಕೆ ಕಳಿಸ್ಬಿಡ್ಬೇಕು. ಅವನ್ನೆಲ್ಲ ಇಟ್ಕೋಬಾರ್ದು ನಿಮ್ಮಲ್ಲಿ. ಅದನ್ನ ಇಟ್ಕೋಬಾರ್ದು ಅಂದ್ರೆ ಬೇರೆ ಪ್ರವೇಶ ಮಾಡ್ಬೇಕು. ಅದ್ಯಾವುದು? ಸಕಾರಾತ್ಮಕ ಸಂಗೀತ, ಭಗವಂತನಿಗೆ ಸಂಬಂಧಪಟ್ಟಂತ ಹಾಡುಗಳು ನಿರಂತರವಾಗಿ ಕೇಳ್ತಾ ಶ್ರವಣ ಶಕ್ತಿ ಸ್ವಲ್ಪ ಹಾಳಾಗ್ಬಿಟ್ಟೋದು, ಜೋಪಾನ, ಕಡಿಮೆ ಸೌಂಡಲ್ಲಿ ಕೇಳಿ. ಯಾವಾಗ ಅದನ್ನ ನೀವು ಕೇಳ್ತಾ ಇರ್ತಿರ್ಬೇಕಾದ್ರೆ ನೀವು ಇದನ್ನ ನೋಡ್ಕೊಂಡು ನೀವು ಕಮೆಂಟ್ ಮಾಡಿ, ಒಂದ್ ತಿಂಗಳ ನಂತರ ಕಮೆಂಟ್ ಮಾಡ್ಬೇಕಾದ್ರೆ ಈ ಪ್ರಯತ್ನ ಮಾಡಿ. ಎಂತ ನಿಮ್ಗೆ ಮಾನಸಿಕ ಸಮಸ್ಯೆ ಇರಲಿ, ಅದರಲ್ಲಿ ಭಗವಂತನ ಭಕ್ತಿಗೀತೆನೇ ಇರ್ಬೇಕು. ಭಗವಂತನಿಗೆ ಹೆಸರು ಕರೀತಕ್ಕಂಥದ್ದು, ಭಗವಂತನ ನಾಮಾವಳಿ ಇಂಥದ್ದೇ ಇರ್ಬೇಕು. ಬೇರೆ ಬೇರೆ ಏನೇನೋ ಮನ್ಸಿಗೆ ಬಂದಾಗ ಕೇಳ್ಕೊಂಡೆ ನನ್ಗೆ ಏನೂ ಆಗ್ಲಿಲ್ಲ ಅದು ಬರೋದಿಲ್ಲ. ಭಕ್ತಿಗೆ ಸಂಬಂಧಪಟ್ಟಂತೆ ಇರ್ಬೇಕು ವಿಶೇಷವಾಗಿ. ನೀವು ಮಾನಸಿಕ ಸಂಬಂಧ ಬೇಕಾದ್ರೆ ನೀವು ಯಾರ ಜೊತೆ ಚಾಲೆಂಜ್ ಮಾಡ್ಬೋದು ಈ ಥರ ನಿವಾರಣೆ ಆಗಿರೋದ್ರ ಬಗ್ಗೆ. ಸರಳ ವಿಧಾನ, ಒಂದು ತಿಂಗಳು ಕೇಳಿ. ಏಕೆಂದ್ರೆ ಮಿದುಳಿನ ಅಧ್ಯಯನ ಮಾಡಿದ್ದೇನೆ, ವಿಷಯಗಳ ಅಧ್ಯಯನ ಮಾಡಿದ್ದೇನೆ.
ಹಾಗಾಗಿ ನಿಮ್ಮ ಮಿದುಳಿನಲ್ಲಿ ವಿಷಯಗಳು ಮಾತ್ರ ಸಂಚಾರ ಮಾಡ್ತಾ ಅದರಿಂದಾಗಿ ಮಾನಸಿಕ ಸಮಸ್ಯೆ ಗೊಂದಲ ಅಂತ ಕರೀತಾರೆ ಅದನ್ನ. ಹಾಗಾಗಿ ನೀವು ವಿಷಯಗಳ ಪರಿವರ್ತನೆಯನ್ನ ಮಾಡಿದ್ರೆ ಮಾನಸಿಕ ಸಮಸ್ಯೆ ದೂರ ಆಗ್ಬಿಡುತ್ತೆ. ಸಕಾರಾತ್ಮಕ ಸದುದ್ದೇಶ ನಿಮಗೆ ಖಂಡಿತ ಇರಲಿ. ಭಗವಂತನ ನಾಮಸ್ಮರಣೆ, ಭಕ್ತಿ, ಕೈಲಾದ ಭಕ್ತಿ, ಮನಸ್ಸಿಗೆ ಬಂದಂತಹ ಶುದ್ಧ ಅಂತಃಕರಣದ ಸ್ವಲ್ಪ ಸಮಯ ಆಗಲಿ ಭಕ್ತಿ ಆಚರಣೆಯನ್ನು ವಶವಾಗಿ ಮಾಡಿ ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರ ಜೊತೆಗೆ ನಾನು ಹೇಳಿದಂಥ ವಿಧಾನ ಅನುಸರಿಸಿ. ನೀವು ಯಾವುದೇ ಕೆಲಸ ಮಾಡಿ, ಕೆಲಸ ಮಾಡ್ದೆ ಹಾಗೆ ಹೋಗ್ಬೇಕು. ನಾನು ಅವ್ರು ಸಂಗೀತ ಕೇಳಕ್ಕೆ ಹೇಳ್ತಾರೆ, ನಾನು ಕೇಳ್ತೀನಿ ಕಣಮ್ಮ ಅಂತ ಹೇಳಿ ಕೆಲಸದಿಂದ ಇದು ಮಾಡೋದಿಲ್ಲ. ಜವಾಬ್ದಾರಿಗಳೆಲ್ಲ ಆಗ್ಲೇಬೇಕು. ಆ ಟೈಮಿಗೆ ಟೈಮಿಗೆ ಇಯರ್ಫೋನ್ ಸಿಗ್ತಾವೆ, ಕಡಿಮೆ ಸೌಂಡ್ ಹಾಕೊಂಡು ನೀವು ಕೇಳ್ಬೋದು. ಆ ಥರದ್ದೆಲ್ಲ ಸಮಸ್ಯೆಗಳಿದ್ರೆ ದೊಡ್ಡವರಾದ್ರೂ ಕೇಳ್ಬೋದು, ಚಿಕ್ಕವರಾದ್ರೂ ಕೇಳ್ಬೋದು. ಜವಾಬ್ದಾರಿ ಜೊತೆ ಜೊತೆಗೆ ಆಗ್ಬೇಕು, ಇಲ್ಲಾಂದ್ರೆ ಸೋಮಾರಿತನ ಬರುತ್ತೆ. ಹಾಗಾಗಿ ಮಿದುಳು ಶುದ್ಧವಾಗ್ತಕ್ಕಂಥದ್ದು ಸಕಾರಾತ್ಮಕ ವಿಷಯಗಳಿಂದ, ಮಿದುಳಿಗೆ ಹಾನಿ ಆಗ್ತಕ್ಕಂಥದ್ದು ಹಾನಿಕಾರಕ ವಿಷಯಗಳಿಂದ. ಹಾಗಾಗಿ ಮಾನಸಿಕ ಸಮಸ್ಯೆಗಳನ್ನ ದೂರೀಕರಿಸ್ಲಿಕ್ಕೆ ಒಂದು ಪೂಜೆ ಮಾಡೋ ರೀತಿ, ಮಂತ್ರವನ್ನ ಹೇಳಲಿಕ್ಕೆ ಸಂಕಲ್ಪ ಮಾಡ್ಕೊಳ್ಳೋ ರೀತಿಯಾಗಿ ಪೂರ್ಣ ಪ್ರಮಾಣದಲ್ಲಿ ತನ್ನನ್ನು ತಾನು ಗುಣಪಡಿಸಿಕೊಳ್ಳಲು ಒಂದು ಯೋಜಿತ ಅವಧಿ ಅಥವಾ ದಿನಗಳು ಅಂತ ನಾವು ಕರಿತೇವೆ. ಆ ದಿನಗಳನ್ನ ನಿರಂತರವಾಗಿ ಬಳಸಿ, ಸ್ವಲ್ಪ ದಿನ ಸಾಕಾಗೋದಿಲ್ಲ, ಒಂದು 15 ದಿನ, 20 ದಿನ, ಹಾಗೆ ಒಂದು ತಿಂಗಳು ಈ ರೀತಿಯಾಗಿ ನಿಮ್ಮಲ್ಲಿ ಪರಿವರ್ತನೆ ಬರಲಿ. ಜೊತೆಗೆ ಕೆಲಸ ಕಾರ್ಯಗಳು ಆಗ್ಬೇಕು. ಹಾಗೆ ಒಂದೇ ಜಾಗದಲ್ಲಿ ಕುಳಿತಲ್ಲೇ ಕೂತ್ಕೊಳ್ಳೋದು ಅಥವಾ ಮನೆಯಲ್ಲೇ ಇರ್ತಕ್ಕಂಥದ್ದು, ಯಾವುದೇ ಕಾರ್ಯವನ್ನ ಮಾಡದೇ ಇರೋದು, ಯಾರ ಜೊತೆನೂ ಮಾತು ಆಡ್ದಾಗಿರೋದು, ಆ ರೀತಿಯಾಗಿಲ್ಲ, ಸಹಜವಾಗಿರ್ಬೇಕು. ಆದ್ರೆ ಯಾವ ಸಂದರ್ಭದಲ್ಲಿ ಆ ಮಿದುಳಿನಲ್ಲಿ ವಿಷಯಗಳು ಬಾಧಿಸ್ತಾವೆ ಅಂತ ಸಂದರ್ಭದಲ್ಲಿ ದೈವದ ನಾಮಸ್ಮರಣೆ, ಮಂತ್ರಗಳ ಕೇಳ್ತಕ್ಕಂಥದ್ದು, ಮಂತ್ರಗಳನ್ನ ಕೇಳ್ತಕ್ಕಂಥದ್ದು ಮತ್ತು ಆ ಒಂದು ಸಂಗೀತ, ಹಿತಕರವಾಗಿರ್ತಕ್ಕಂತಹ ದೇವರಿಗೆ ಸಂಬಂಧಪಟ್ಟಂತಹ ಹಾಡುಗಳು, ಆ ಹಿತಕರವಾಗಿರ್ತಕ್ಕಂಥ ಸಂಗೀತವನ್ನ ನೀವು ಕೇಳೋದ್ರಿಂದ ಮತ್ತು ಯಾವ ದೇವರ ಹಾಡು ಕೇಳ್ತೀರಾ ಭಗವಂತನಲ್ಲಿ ಪ್ರಾರ್ಥನೆ ಕೂಡ ನೀವು ಮಾಡೋದ್ರಿಂದ ಈ ಮಾನಸಿಕ ಸಮಸ್ಯೆಗಳು ಈ ಥರದ್ದು ಇದೆಲ್ಲ ಏನಿಲ್ಲ. ಮಾನಸಿಕ ಸಮಸ್ಯೆಗಳಂತ ವಿಷಯನೇ ಇಲ್ಲ ಟೋಟಲಿ. ಒಟ್ಟಾರೆಯಾಗಿ ನಮ್ಮನ್ನು ನಾವು ಮನುಷ್ಯರನ್ನ ಅರ್ಥ ಮಾಡ್ಕೋಬೇಕು. ಇಂಥದ್ದೆಲ್ಲ ಅವರಿಗೆ ಸರಿಯಾದ ರೀತಿಯಾಗಿ ವಿಷಯಗಳು ಕಾರ್ಯವನ್ನ ಮಾಡ್ತಾ ಇಲ್ಲ ಅಂದಾಗ ಆ ಮನುಷ್ಯನ ತಿಳ್ಕೋಬೇಕು ಅಲ್ವಾ? ಅದಕ್ಕೇನಾದ್ರೂ ಒಂದು ಈ ವ್ಯವಹರಣೆಗೆ ಸಂಬಂಧಪಟ್ಟಂತೆ, ಮಾತುಕತೆ ನಡೆನುಡಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಒಂದು ಹೆಸರು ಕೊಡ್ತೇವೆ ಅಷ್ಟೇ, ಮಾನಸಿಕ ಸಮಸ್ಯೆ ಅಂತ. ಆ ಥರದ್ದೆಲ್ಲ ನಿಜದ ಸಂಗತಿ ಏನಲ್ಲ, ಇದೆಲ್ಲ ವಿಷಯಗಳ ಆಟ ಅಷ್ಟೇ. ಹಾಗಾಗಿ ಯಾವುದು ಹಾನಿಕಾರಕ ವಿಷಯಗಳು ಅವಕ್ಕೆ ಗೇಟ್ ಪಾಸ್ ಕೊಟ್ಬಿಡಿ, ಕಳಿಸ್ತಾರೆ.
ನಿಮಗೆ ಬೇಕಾಗಿರ್ತಕ್ಕಂತಹ ಸಕಾರಾತ್ಮಕ ಯಾವುದು ಮಿದುಳಿಗೆ ಶಕ್ತಿ ಕೊಡುತ್ತೆ, ವಿಷಯಗಳಲ್ಲಿ ಪ್ರಾಬಲ್ಯತೆಯನ್ನು ತುಂಬುತ್ತೆ, ದೇಹದಲ್ಲಿ ಒಂದು ಆರೋಗ್ಯಪೂರ್ಣ ಸ್ವಾಸ್ಥ್ಯ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ, ಇಂಥ ವಿಷಯಗಳತ್ತ ಗಮನವನ್ನು ಕೊಡಿ. ಒಂದು ತಿಂಗಳು ಸಂಗೀತ, ಭಕ್ತಿಗೀತೆಗಳು, ದೇವರಿಗೆ ಸಂಬಂಧಪಟ್ಟಂಥ ಕತೆಗಳು, ದೇವರಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ನೀವು ಕೇಳ್ತಾ ಸಮಯ ಕಳೆದ್ರೆ, ನಂತರದ ದಿನದಲ್ಲಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ವಿಷಯಗಳನ್ನು ಕೇಳ್ತಾ ಕೇಳ್ತಾ ಆಚರಣೆ ಮಾಡಿ. ಈಗ ಒಂದು ತಿಂಗಳು ಹೇಳಿದ್ರು ನಾನು ಕೇಳಿದೆ, ಮತ್ತೆ ಅದೇ ಯಥಾ ಪ್ರಕಾರ. ಆ ರೀತಿಯಾಗಿ ಹಾನಿಕಾರಕ ವಿಷಯಗಳು ನಿಮ್ಮನ್ನ ನಿಯಂತ್ರಣಕ್ಕೆ ತಗೊಳ್ಳಿಕ್ಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಆದ್ರೆ ಒಂದು ತಿಂಗಳು ಆ ರೀತಿಯಾಗಿ ಆಚರಣೆ ಮಾಡಿದ್ರೆ ನಂತರದಲ್ಲೂ ಕೂಡ ಆ 1 ಗಂಟೆ 2 ಗಂಟೆ ಈ ರೀತಿಯಾಗಿ ಸಕಾರಾತ್ಮಕ ವಿಷಯಗಳು, ಒಂದು ಸ್ವಲ್ಪ ಸಮಯ ಸಂಗೀತ ಕೇಳ್ತಕ್ಕಂಥದ್ದು, ನಿಮ್ಮ ಕಿವಿ ಎಲ್ಲ ಕೂಡ ಚೆಕ್ ಮಾಡ್ಕೊಂಡಿರಿ, ಹಾನಿ ಇದ್ರೆ ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ಶ್ರವಣ ಶಕ್ತಿಗೆ ಬಾಧೆ ಆಗ್ತಾ ಇದ್ರೆ ಇದೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಯಾವಾಗ ದಿನಕ್ಕೂ ಕೂಡ ಆರೋಗ್ಯಪೂರ್ಣವಾದಂಥ ಸ್ಥಿತಿಗತಿ ನಿರ್ಮಾಣ ಮಾಡಿಕೊಳ್ಳಲು ಯೋಗ್ಯ ಒಳ್ಳೆಯ ಸಂಗೀತವನ್ನು ನೀವು ಕೇಳೋದು ಮತ್ತು ಭಕ್ತಿ ಹಾಡುಗಳನ್ನು ನೀವು ಕೇಳ್ತಕ್ಕಂಥದ್ದು, ಇಂಥ ಮಿದುಳಿಗೆ ಸಂಬಂಧಪಟ್ಟಂಥ ಹಾನಿಕಾರಕ ವಿಷಯಗಳ ದಾಳಿ ಏನಾಗ್ತಾ ಇರತ್ತೆ, ಆ ಹಾನಿಕಾರಕ ವಿಷಯಗಳನ್ನ ನೀವು ದೂರೀಕರಿಸಿ ತಡೆಗಟ್ಟತಕ್ಕಂಥದ್ದು ಅಥವಾ ಆ ಮಿದುಳಿನ ಸಂಪರ್ಕಕ್ಕೆ ಬರದೇ ಇರುವಂತೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ಯಥಾ ಪ್ರಕಾರವಾದಂಥ ಸಕಾರಾತ್ಮಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ಬೇಕಾದಂಥ ವಿಷಯಗಳು ಲಭ್ಯ ಆಗ್ತದೆ. ಯಾಕೆಂದ್ರೆ ವೇವ್ಸ್ಗಳು ಶಾಂತ ಆಗ್ತವೆ, ಮಿದುಳಿನ ವೇವ್ಸ್ಗಳು ಶಾಂತ ಆಗ್ತವೆ. ಆಗ ಯಾವ ವಿಷಯಗಳು ಬೇಕು ಅದನ್ನ ಮಿದುಳು ಸ್ವೀಕರಿಸುತ್ತೆ, ನಿಮ್ಮ ಜೀವ ಸ್ವೀಕರಿಸುತ್ತೆ, ಕಾರ್ಯವನ್ನು ಮಾಡುತ್ತೆ. ಹೀಗೆ ಮಿದುಳಿನಲ್ಲಿ ಆಗ್ತಕ್ಕಂಥ ಕಾರ್ಯಾವಳಿಗಳು, ಘಟನಾವಳಿಗಳು, ಈ ಸರಳ ವಿಧಾನಗಳನ್ನ ಅನುಸರಿಸೋದ್ರಿಂದ ಎಂಥವರು ಕೂಡ ಮಿದುಳಿನ ತರಂಗಗಳನ್ನ ಸರಿಗೊಳಿಸ್ಕೋಬಹುದು. ಮಾನಸಿಕ ಸಮಸ್ಯೆ ಅದು ನಮ್ಮ ಅರ್ಥ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿರೋ ಭಾಷೆ ಅಷ್ಟೇ ಅದು. ಸಕಾರಾತ್ಮಕ ವಿಷಯಗಳು, ನಕಾರಾತ್ಮಕ ವಿಷಯಗಳು ಇದೆ ಎರಡು ಆಳ್ವಿಕೆ ಮಾಡೋದು. ಹಾಗಾಗಿ ಸಕಾರಾತ್ಮಕ ವಿಷಯಗಳನ್ನ ಸೇವನೆ ಮಾಡಿ, ಆಗ ಸ್ವಾಸ್ಥ್ಯ ಜೀವನಕ್ಕೆ ಅನುಕೂಲ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.